Hi friends, welcome to my channel. ನಮಸ್ತೆ ಎಲ್ಲರಿಗೂ. ಇವತ್ತು ನೋಡಿ ಒಂದು ಚಟ್ನಿನೂ ಸೆಟ್ ದೋಸೆ ಮಾಡೋಣ ಅಂದ್ಕೊಂಡಿದ್ದೀನಿ. ಚಟ್ನಿಗೆ ಬೇಕಾಗುವಂಥ ಮಸಾಲೆ ಐಟಮು ಕಾಯಿ, ಕಡಲೆ, ಸ್ವಲ್ಪ ಹುಣಸೆಹಣ್ಣು, ಉಪ್ಪು, ಕೊತ್ತಂಬರಿ, ಒಂದು ಸ್ವಲ್ಪ ಶುಂಠಿ. ಇದು ಮಾತ್ರ ಹುರ್ಕೊಳ್ತೀನಿ. ಇದು ಹಸ್ ಮೆಣಸಿನ್ಕಾಯಿ ಹಸಿದೆ ಕೆಂಪಗಾಗಿರೋದು ಹಾಕಿದ್ರೆ ಚಟ್ನಿ ತುಂಬ ಟೇಸ್ಟಾಗಿರುತ್ತೆ. ಹಾಗೂ ಒಂದೆಸಲು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು. ನೋಡಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೂ ಕರಿಬೇವು ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ತುಂಬ ಫ್ರೈ ಮಾಡಲ್ಲ, ಸ್ವಲ್ಪ ಒಂಚೂರು ಫ್ರೈ ಆದರೆ ಸಾಕು. ನೋಡಿ, ಈ ಹದಕ್ಕೆ ಹುರ್ಕೊಂಡು ಚಟ್ನಿ ರುಬ್ಕೊಳ್ತೀನಿ. ಕೆಲವರು ಚಟ್ನಿಗೆ ಕಡಲೆಕಾಯಿ ಬೀಜ ಹಾಕ್ತಾರೆ, ಅದು ಇಡ್ಲಿಗೆ ಚೆನ್ನಾಗಿರುತ್ತೆ. ಇದು ದೋಸೆಗಾಗಿರೋದ್ರಿಂದ ನಾನು ಕಡಲೆ ಹಾಕ್ಕೊಳ್ತಾ ಇದ್ದೀನಿ. ಚಟ್ನಿಗೆ ಒಂದು ಒಗ್ಗರಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ ಒಗ್ಗರಣೆಗೆ, ಇಂಗು, ಸ್ವಲ್ಪ ಇಂಗು. ನೋಡಿ, ಸೆಟ್ ದೋಸೆಗೆ ಕ್ಯಾರೆಟ್ ತುರಿ ಹಾಗೂ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಣ್ಣೆ ಹಾಗೂ ದೋಸೆ ಹಿಟ್ಟು. ಯೂಶಲಿ ಎಲ್ಲರೂ ದೋಸೆ ಮಾಡ್ತೀರಾ, ಇಲ್ಲ ಅಂತಲ್ಲ. ಏನಂದರೆ ಆದ್ರೂ ಲೇಡೀಸ್ಗೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಅವ್ರು ಹೇಗೆ ಮಾಡ್ತಾರೆ, ಇವ್ರು ಹೇಗೆ ಮಾಡ್ತಾರೆ ನೋಡೋಣ, ಇನ್ನೇನಾದರೂ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತಾರಾ ಅನ್ನೋದು. ಹಾಗಾಗಿ ಸಿಂಪಲ್ಲಾಗಿ ಇದೊಂದು ತೋರಿಸ್ತಾ ಇದ್ದೀನಿ. ಇದೊಂದು ರೆಸಿಪಿ ಚೆನ್ನಾಗಿರುತ್ತೆ. ಈಗಲೇ ಬೇಡ ಇರ್ರಿ, ತಿರುಗಿ ಸಾಕು ತೆಗಿಯೋರಂತೆ. ಸ್ವಲ್ಪ ಬೆಣ್ಣೆ ಆ್ಯಡ್ ಮಾಡ್ತಾಯಿದ್ದೀನಿ ಈ ಥರ. ನೋಡಿ, ಇದಕ್ಕೆ ದಾಲ್ ಪಾಲಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಚಟ್ನಿ ಹಾಗೂ ದಾಲ್ ಪಾಲಕ್ set dosa. Thank you for watching friends. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.